ಹಿರಿಯರಿಗೆ
ಹೌದು.
ಶಿವ ಪಾರ್ವತಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ತಂದೆ ತಾಯಿ ಬಳಗಕ್ಕ,
ಹೌದು ಹೌದು.
ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ಅಣ್ಣನ ಬಳಗಕ್ಕ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ಅಕ್ಕನ ಬಳಗಕ್ಕ
ಹೌದು. ಏನ್ರಿವ ಮಾತ?
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು
ಏನ್ ಹೇಳಿವ ಮಾತ?
ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ,
ನಕ್ಕ.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ಹೇ ಹೇ. ಹೌದು. ಹೇ ಹೇ. ಯಾರು ಹೇಳಿವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತ?
ತಮ್ಮ ಗಿಡ ಎಷ್ಟೇ ದೊಡ್ಡದೈತಿ ಕರೆ,
ಏ ನೋಡ್ಲ ಗಿಡ ದೊಡ್ಡದಲ್ಲ.
ಆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಆ ಗಿಡಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇ ಹೇ. ಹೌದಲ್ಲ.
ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನಿವ ಮಾತ?
ನೀ ಲಕ್ಷಾನುಗಟ್ಟಲೆ ರೊಕ್ಕ ಕೊಟ್ಟ ತನ್ನ ಆಕಳ ತನ್ನ ಮನಿ ಮುಂದೆ ಕಟ್ಟು,
ಹಾ, ಕಟ್ಟ ಕಿಲಾರ ಆಕಳ ಖರೆ,
ಕರೆ ಆಕಳ ಹಾಲನೆ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಆಕಳ ತೋಣಿ ಏನ್ ಮಾಡೋದ?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದಲ್ಲ.
ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತ?
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕ್ಲಕತ್ತದ, ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೇಕಾದ ಕೊಡುವಂತದ ನಮ್ಮ ಬಲ್ಲಿ ಅದ ಕರೆ ದಯಾಮಯ ಅಂತಃಕರಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಏ ರಗಡ ಬರ್ಲ್ಯಾ? ಏನು? ಹೌದು ಹೌದು.
ಇನ್ನ ಧನ ಏನಪ್ಪಾ ಅಂತಂದ್ರ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ
ಇರುವಿ ಎಂಬತ್ತ ನಾಲ್ಕ ಇವನಿಗಳನ್ನು ತಿರುಗಿ ತಿರುಗಿ
ಈ ಮಾನವ ಜನ್ಮಕ್ಕ.
ಈ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಭಕ್ತಿ ಅಂತಕ್ಕಂಥದ್ದು ಬೇಕಾಗ್ಯದ.
ಹೌದು. ಏ ಇರ್ಬೇಕ್ರಲ್ಲ.
ಅದು ಇರ್ಲಿಲ್ಲಪ್ಪ ಅಂತಂದ್ರೆ ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು ಹೌದು.
ಅದಕ್ಕ ಇರ್ಲಿ ತಮ್ಮ ಸಂಪ್ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಹೌದು.
ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ಕುಂತಾರ ತಮ್ಮ.
ಏ ಕುಡಿಯಾರಲ್ಲ.
ಹಾಲ ಮತದ ಸಿದ್ಧರು ಸಿದ್ಧಾಟಿ ವಿಷಯನ ಕೇಳುಗೋಸ್ಕರವಾಗಿ ನಮ್ಮ ಹಿರಿಯರ ಬಳಗ ತಂದಿ ಬಳಗ ಕೂಡ್ಯಾದ.
ಹೌದೌದು.
ಅಧ್ಯಾತ್ಮದ ಹಾಡುಗಳು ಅನುಭವದ ಮಾತುಗಳನ್ನು ಕೇಳುಗೋಸ್ಕರವಾಗಿ ನನ್ನ ತಾಯಿ ಬಳಗ ಕೂಡ್ಯಾದ.
ಏ ಕುಡಿಯಾರವ.
ಇವತ್ತಿನ ದಿವಸ ಎಲ್ಲಾ ತರ ನಾವು ಮಾಡ್ಕೊತ ಹೋಗ್ಬೇಕು.
ಆಗ್ಯದ.
ಹೌದೌದು.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಣ್ಣನ ಬಳಗದವರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ, ಉತ್ತಮ ರೀತಿಯಾಗಿ
ಏನ್ ಮಾಡಿದ್ರವ? ಮಾತಾಡಿ ಹಾಡಿ
ಆ ಮಾತಾಡಿ ವಿಷಯಗಳನ್ನ ಇಟ್ಟು ಹೋಗ್ಯಾರ ತಮ್ಮ.
ಹೌದೌದಲ್ಲ?
ಏನು ವಿಷಯ ಇಟ್ಟಿದ್ರು ಅದ್ರೊಳಗೆ ಯಾವ ಹಿಡ್ಕೋಬೇಕು, ಏನು ಬೆಳೆಸಬೇಕು ಅಂತಕ್ಕಂಥದ್ದು
ಹಾ, ವಿಚಾರ ಮಾಡ್ರಿ ಇಲ್ರಿ ನೀವು.
ಮಾತಾಡೋಕ್ಕಿಂತ ಮುಂಚಿತವಾಗಿ
ಹಾ, ಏನ್ ಮಾಡ್ಬೇಕಂತೀರಿ ಈಗ?
ಇವತ್ತಿನ ದಿವಸ ಮಾತು ಮಾತಾಡಿದ್ರು ಸಹಿತ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಜನರ ಮನಸ್ಸು ಪರಿವರ್ತನೆ ಆಗೋದು ಬೇಡ.
ಏನಾಗ್ಬೇಕಾಗ್ಯದ್ರಿ? ಹಾ,
ನಾವು ಮಾತಾಡಿರ್ತಕ್ಕಂತ ಮಾತಿನದಿಂದ ಒಬ್ಬರ ಮನಸ್ಸು ಪರಿವರ್ತನೆ ಆಯ್ತಪ್ಪ ಅಂತಂದ್ರ ಇವತ್ತಿನ ದಿವಸ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಆಗ್ತದಂತಕ್ಕಂತ ಮಾತು ಹೇಳ್ಯಾರ.
ಹೌದು. ಹಾ ಹಾ. ಅಂತ ಮಾತು ಯಾವಾಗ ಅದು
ಆ ಎರಡೇ ಎರಡು ಮಾತಿನೊಳಗ ಮುಗಿಸಿ ಬಿಡದೈತಿ ಎಲ್ಲಿ ಯಾರ ಮನಸ್ಸು ಪರಿವರ್ತನೆ ಆಯ್ತು ಅಂತಕ್ಕಂಥದ್ದು.
ಹೇಳ ಹೇಳ.
ಆ ಬಡತನ ಪರಿಸ್ಥಿತಿ ಒಳಗ ಇಬ್ಬರು ತಾಯಿ ತಂದೆ ಕೂಡ ಬಾಳ್ವೆ ಸಂಸಾರ ಮಾಡ್ತಿದ್ರು.
ಹೌದಲ್ಲ?
ಆ ತಾಯಿ ತಂದೆಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದಲ್ಲ.
ಗಂಡಸ ಮಗ ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಮನುಷ್ಯರ ವಿಚಾರ ಮಾಡ್ತಾರ, ನನ್ನ ಮಗನಿಗೆ ಏನಾರ ಸಾಲಿ ಕಲಿಸ್ರಿಯಪ್ಪ ಅಂತಂದ್ರ ಮುಂದ ನಮಗ ಮಗ ಚಂದ ನೋಡ್ಕೋತಾನಂತ ತಿಳ್ಕೊಂಡ ಆ ಮಗನಿಗೆ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದ್ರು.
ಏನಂತೇಳಿ? ಹಾ ಹಾ. ಹೌದೌದಲ್ಲ?
ಮುಂದ ಮಗ ಪ್ರಾಯಕ್ಕೆ ಬಂದ ಮದ್ವಿ ಮಾಡ್ಬೇಕಂತ ತಿಳ್ಕೊಂಡ ತಾಯಿ ತಂದೆ ಆ ಮನುಷ್ಯನಾಗ ವಿಚಾರ ಮಾಡ್ತಾರ, ಮದ್ವಿ ಮಾಡ್ಬೇಕಂತ ತಿಳ್ಕೊಂಡ ಆ ಊರೊಳಗ ಸಾಲ ಮಾಡಿ ಏನ್ ಮಾಡಿದ್ರಪ್ಪ ಅಂತಂದ್ರ ಮಗನ ಮದ್ವಿ ಭರ್ಜರಿಯಾಗಿ ಮಾಡಿದ್ರು.
ಏನ್ ಮಾಡ್ತಾರೋ? ಹಾ ಹಾ. ಏ ಬಹಳ ಜೋರ.
ಮುಂದ ತಾಯಿ ತೀರಿ ಹೋದಳು, ತಂದೆ ಒಬ್ಬನೇ ಉಳ್ದ.
ಆಗೇನಾಗ್ತದ್ರಿ?
ಆ ಮನಿಗೆ ಸೊಸಿ ನಡಿಲಾಕ ಬಂದಳು. ಈ ಮಗನಿಗೆ ಏನು ತಾಯಿ ತಂದೆ ಕೂಡಿ ಸಾಲಿ ಕಲಿಸಿದ್ರಲ್ಲ, ಆ ಸಾಲಿ ಕಲಿಸಿದಕ್ಕಾಗಿ ಮಗನಿಗೆ ನೌಕರಿ ಬತ್ತು.
ಹಾ ಹಾ.
ಮಗ ಬೆಂಗಳೂರಕ್ಕೆ ದುಡಿಲಾಕ ಹೋಗ್ಬೇಕಾಯ್ತು.
ಹೌದೌದಲ್ಲ?
ಬೆಂಗಳೂರಕ್ಕೆ ನೌಕರಿಗೆ ಹೋಗ್ಬೇಕಾಯ್ತು. ಅವಾಗ ಏನ್ ಮಾಡ್ದಪ್ಪ ಅಂತಂದ್ರ ಮಗ ಆ ಹಳ್ಳಿ ಒಳಗ ಅಪ್ಪಗ ಏನ್ ಮಾಡ್ತಾರಪ್ಪ ಅಂತಂದ್ರ ಹಳ್ಳಿ ಒಳಗ ಬಿಟ್ಟು ಮಗ ತನ್ನ ಹೆಂಡತಿನ ಕರ್ಕೊಂಡಿವ ಬೆಂಗಳೂರಕ್ಕೆ ನೌಕರಿಗೆ ಹೋದ.
ಏನ್ ಮಾಡ್ತಾರವ? ಅದು ಹೌದೌದಲ್ಲ?
ಆ ನೌಕರಿಗೆ ಹೋದ ಸಂದರ್ಭದಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ ಅಲ್ಲಿ ಹೋಗಿ ಸೊಸಿ ಮತ್ತು ಮಗ ನೌಕರಿ ಮಾಡ್ತಿದ್ರು.
ಏನಾಗ್ತದ ಅಲ್ಲಿ?
ಅವರು ಹೊಟ್ಟೆದಿಂದ ವರ್ಷ ತುಂಬುದ್ರೊಳಗ
ಅಲ್ಲೇ ಒಬ್ಬ ಮಗ ಹುಟ್ಟಿ ಬಂದೇನು?
ಅಲ್ಲಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹೌದು.
ಅವನು ಮುಂದ ಆರೇಳು ವರ್ಷಕ್ಕೆ ಬಂದ. ಆ ಕೂಸಿಗೆ ಒಯ್ದ ಅಲ್ಲೇ ಬೆಂಗಳೂರೊಳಗ ಸಾಲಿಗೆ ಹಚ್ಚಿದ್ರು.
ಹಾ ಹಾ.
ಸಾಲಿಗೆ ಹಚ್ಚದ ಕೂಡಲೇ ಏನಾಯ್ತಪ್ಪ ಅಂತಂದ್ರ ತಮ್ಮ ಒಂದು ದಿವಸ ಆ ಸಾಲಿ ಒಳಗ ಎಲ್ಲಾರಿಗೆ ಸರ್ ಮಾಸ್ತರ್ಗಳು ಕೇಳ್ತಾರ, ನಿಮ್ಮ ಬಂಧು ಬಳಗ ತಾಯಿ ತಂದೆ ಹೆಸರು ಇವತ್ತಿನ ದಿವಸ ಎಲ್ಲಾರು ಹೇಳ್ರಂತ ಹೇಳಿ ಕೂಸುಗಳಿಗೆ ಹೇಳದ ಕೂಡಲೇ ಆ ಎಲ್ಲಾ ಹುಡುಗರು ತಾಯಿ ತಂದೆ ಹೆಸರ ಬಂಧು ಬಳಗ ಆಯಿ ಮುತ್ತನ ಹೆಸರು ಹೇಳಾಕತ್ತು.
ಏನಾಗ್ತದ್ರಿ? ಏನಂತ? ಹೌದು.
ಹಾ, ಈ ಪಾರ.
ಈ ಕೂಸಿಗೆ ತನ್ನ ಸ್ವಂತ ಹಣದ ತಾಯಿ ತಂದೆನ ಬಿಟ್ಟು ತನ್ನ ಬಂಧು ಬಳಗದ ಹೆಸರನ್ನೇ ಇವನಿಗೆ ಗೊತ್ತಿರಲಿಲ್ಲ.
ಅವಾಗ ಏನಾಗ್ತದವ?
ಅವಾಗ ಓಡ್ಕೋತ ಓಡ್ಕೋತ ಆರೇಳು ವರ್ಷದ ಕೂಸು ಬೆಂಗಳೂರದಾಗ ಇದ್ದಿರ್ತಕ್ಕಂಥ ಅಪ್ಪಗ ಬಂದು ಕೇಳ್ತಾನ, ಯಪ್ಪ ನಮಗ ನೀವು ಅಷ್ಟೇ ಅದಿರೋ ಏನ, ನನಗ ಆಯಿ ಮುತ್ಯ ಯಾರು ಅದಾರೋ ಅಂತ ಕೇಳ್ದ ಕೂಡ್ಲೆ ಅವಾಗ ಅಪ್ಪ ಹೇಳ್ತಾನ, ಯಪ್ಪ ಮಗನೇ, ಹಳ್ಳಿ ಒಳಗ ನಿಮ್ಮ ಮುತ್ಯ ಒಬ್ಬ ಅದಾನ, ನಮ್ಮ ಬೆಂಗಳೂರೊಳಗ ನೌಕರಿ ಬಂದ ಕೂಡಲೇ ಇಲ್ಲಿ ಬಂದಿದೇವಪ್ಪ, ಅವ ಅಲ್ಲಿ ಅದಾನ ಅಂತಕ್ಕಂತ ಮಾತಂದ ಕೂಡಲೇ ಆ ಸಣ್ಣ ಕೂಸ ಹಠ ಹಿಡಿದು ನಿಂತು ಏನಂತೇಳಿ,
ಏನಂತ ಕೇಳ್ತವ ಮಾತ? ಅವಾಗ ಏನಂತ್ರಿ? ಏ ಅದಲ್ಲ. ಅದು ನಾ ಮುತ್ಯಾಗ ನೋಡಬೇಕಾಗ್ಯದ.
ನಮ್ಮ ಮುತ್ಯಾಗ ನಾನು ನೋಡ್ಬೇಕಪ್ಪ, ಮುತ್ಯಾಗ ಇಲ್ಲಿಗೆ ಕರ್ಸಂತ ಹೇಳ್ತದ ಕೂಸ.
ಹೌದಲ್ಲ?
ಹಠ ಹಿಡಿದ ಕೂಡಲೇ ಅಪ್ಪ ಆಗಿರ್ತಕ್ಕಂಥವ ಅಪ್ಪ ಏನ್ ಮಾಡ್ದಪ್ಪ ಅಂತಂದ್ರ ಹಳ್ಳಿ ಒಳಗಿದ್ದಿರ್ತಕ್ಕಂಥ ಮುತ್ಯಾಗ ಬೆಂಗಳೂರಿಗೆ ಕರ್ಸ್ಕೊಂಡ. ಇದು ಯಾರಿಗೆ ಆಗಿ ಬರ್ಲಿಲ್ಲ?
ಯಾರಿಗೆ?
ಆ ಮನಿ ಒಳಗಿದ್ದಿರ್ತಕ್ಕಂಥ ಸೊಸಿಗೆ ಆಗಿ ಬರ್ಲಿಲ್ಲ.
ಹೌದಲ್ವ?
ದಿನಂಪ್ರತಿ ಏನ್ ಮಾಡ್ತೀವಪ್ಪ ಅಂತಂದ್ರ ತಮ್ಮ, ಆ ಕೂಸಿಗೆ ತನ್ನ ಮಗನಿಗೆ ಬಂಗಾರ ತಟ್ಟಿ ಒಳಗೆ ಊಟಕ್ಕೆ ಹಾಕಿ ಕೊಡ್ತಿದ್ರು, ಮಾವಗ ಒಂದು ಸ್ಟೀಲಿನ ತಟ್ಟಿ ಒಳಗೆ ಊಟಕ್ಕೆ ಹಾಕಿ ಕೊಡ್ತಿದ್ರು.
ಏನು? ಹೌದು. ಹೌದೌದಲ್ಲ?
ಆ ಈ ಮುತ್ಯ ಮೊಮ್ಮಗ ಕೂಡಿಕೊಂಡು ಊಟ ಮಾಡ್ತಿದ್ರು.
ಆಗ
ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಆ ಕೂಸಿಗೆ ಏನ ಬಂಗಾರ ತಟ್ಟಿ ಒಳಗೆ ತಾಯಿ ಊಟಕ್ಕೆ ಹಾಕಿ ಕೊಡ್ತಿದಳಲ್ಲ, ಆ ಬಂಗಾರ ತಟ್ಟಿ ಒಯ್ದು ಕೂಸ ಮುತ್ಯಾಗ ಕೊಡ್ತಿತ್ತು. ಮುತ್ಯಾನ ಮುಂದಿನ ತಟ್ಟಿ ಗಂಗಾ ತಗೊಂಡು ತಾ ಉಡ್ತಿತ್ತು. ಇದು ತಾಯಿ ನೋಡಿದ ತಮ್ಮ, ಆ ಬಂಗಾರ ತಟ್ಟಿ ಒಳಗೆ ಏನು ಮುತ್ಯ ಊಟ ಮಾಡ್ತಿದಲ್ಲ, ಊಟ ಮಾಡುವಂತ ಸಂದರ್ಭದಾಗ ಬಾಯಿ ಒಳಗಿನ ಜೊಲ್ಲು ಸೋರಿ ಆ ಬಂಗಾರ ತಟ್ಟಿ ಒಳಗೆ ಬಿತ್ತು.
ಅವಾಗ ಏನಾಗ್ತದ್ರಿ? ಅದು
ಇದು ತಾಯಿ ನೋಡಿ ಸಿಟ್ಟಿಗೇರಿ ಸಸಿ ಅಂತಾಳ, ಇದು ಅರೆ ಬಂಗಾರ ತಟ್ಟೆ ಐತಿ, ಇದ್ರೊಳಗೆ ಈ ಮುದುಕನ ಜೊಲ್ಲ ಬಿದ್ದೈತಿ, ಇದನ್ನ ಹೆಂಗ ತೊಳಿಬೇಕಂತ ತಿಳ್ಕೊಂಡು ಆಳ ಹಚ್ಚಿ ಅತ್ತ ಗಂಗಾ ತೊಳೆದ ಮನಿ ಒಳಗೆ ಇಟ್ಟಳು.
ಏನಂತಾಳ್ರಿ? ಅದ ಅದು
ಮುಂದ ತಾಯಿ ಏನಪ್ಪಾ ಅಂತಂದ್ರ ಸಸಿ ಮನಸ್ಸಾಗಿ ವಿಚಾರ ಮಾಡ್ತಾಳ, ಎಷ್ಟು ದಿವಸ ಅಂತೇಳಿ ಮುದುಕನ ಗಂಗಾನ ತೊಳಿಬೇಕು.
ಏನಂತ ಅಂತ ತಿಳ್ಕೊಂಡು
ಆ ಏನ್ ಮಾಡ್ದಪ್ಪ ಅಂತಂದ್ರ ಸಸಿ ಒಂದು ತಿಂಗಳ ಆಗುವಷ್ಟು ಮಣ್ಣಿನ ಪರಿಯಾಣ ತನ್ನ ಮನಿ ಒಳಗಿಟ್ಟಳು.
ಹಾ
ಮಣ್ಣಿನ ಪರಿಯಾಣ ತನ್ನ ಮನಿ ಒಳಗಿಟ್ಟಳು. ದಿನಂಪ್ರತಿ ಅದ್ರೊಳಗೆ ಊಟ ಹಾಕಿ ಕೊಡ್ತಿದಳು ಮುತ್ಯಾಗ.
ಹಾ ದಿನ ಒಂದು ತಟ್ಟಿ ಒಳಗ.
ಆ ದಿನ ಒಂದು ತಟ್ಟಿ ಒಳಗೆ ಊಟ ಹಾಕಿ ಕೊಡೋದು, ಊಟ ಆದ ಕೂಡಲೇ ಅದು ಮನಿ ಹಿಂದೆ ಒಗೆದು ಬರೋದು ಮಾಡ್ತಿದಳು.
ಹೌದೌದಲ್ಲ?
ಇದು ಆ ಮನಿ ಒಳಗೆ ಏನು ಸಣ್ಣ ಕೂಸಿತ್ತಲ್ಲ, ಆ ಕೂಸು ಏನ್ ಮಾಡ್ತಿತ್ತಪ್ಪ ಅಂತಂದ್ರ ಮನಿ ಒಳಗೆ ತಾಯಿ ಹಿಂದೆ ಏನು ಮಣ್ಣಿನ ಪರಿಯಾಣ ಒಗೆದು ಬರ್ತಿದಳಲ್ಲ, ಅದು ಮಣ್ಣಿನ ಪರಿಯಾಣ ಒಯ್ದು ತೊಳೆದು ಮನಿ ಒಳಗೆ ಇಡುವುದು ಕೂಸು ಮಾಡ್ತಿತ್ತು.
ಅದು ಹೌದೌದಲ್ಲ?
ಹಿಂದೆ ಎಂಟು ದಿವಸ ಹೋಯ್ತು, ತಾಯಿ ಬಂದು ವಿಚಾರ ಮಾಡ್ತಾಳ, ನೋಡ್ತಾಳಲ್ಲಿ ದಿನಂಪ್ರತಿ ಇಲ್ಲೇ ತನ್ನ ಮುದುಕೊಂಡಿರ್ತಕ್ಕಂಥ ಮಣ್ಣಿನ ಪರಿಯಾಣ ತನ್ನ ಮನೆ ಹಿಂದೆ ಒಗಿತೀನಿ, ಎಲ್ಲ ಮಣ್ಣಿನ ಪರಿಯಾಣ ಮಾಯ ಆಗಿ ಹೊಂಟಾವು, ಎಲ್ಲಿ ಹೊಂಟಾವ ಅಂತೇಳಿ ಒಂದು ದಿವಸ ತಾಯಿ ಮರಿಗೆ ನಿಂತು ನೋಡಿದಳು.
ಏನಂತ? ಹಾ, ಎಲ್ಲಿ ಹೊಂಟ ಇವು? ಆಗೇನಾಗ್ತದವ?
ಆ ಕೂಸ ಏನು ಮಣ್ಣ ಮಣ್ಣಿನ ಪರಿಯಾಣ ಇದ್ದವಲ್ಲ, ಆ ಕೂಸು ಏನ್ ಮಾಡ್ತಿದ್ದಪ್ಪ ಅಂತಂದ್ರ ಮಣ್ಣಿನ ಪರಿಯಾಣ ಒಯ್ದು ಚಾವಿ ಕೆಳಗೆ ತೊಳಿತಿತ್ತು.
ಅದು
ತಾಯಿ ನೋಡಿದ್ರು, ತಾಯಿ ನೋಡಿ ಓಡ್ಕೊಂತ ಓಡ್ಕೊಂತ ಹೋಗಿ ಮಗನಿಗೆ ಹೇಳ್ತಾಳ, ಯಪ್ಪ ಮಗನೇ, ನೀ ದಿನಂಪ್ರತಿ ಬಂಗಾರ ತೊಟ್ಟಿ ಒಳಗ ಕೈ ತೊಳೆಯವದಿ, ಹೋಗಿ ಹೋಗಿ ಆ ಮುದುಕನ ಎಂದ ತೊಳಿಲಕತ್ತಿದ್ಯಲ್ಲೋ, ಎಂತ ಮಗ ನೀ ಅಂತೇಳಿ ಮಗನಿಗೆ ಬೈಲಕತ್ತು.
ಏನಂತ್ರಿ? ಹಾ ಅವಾಗ ಏನ್ ಹೇಳ್ತದ ಮಗ ಹೊಳ್ಳಿ ಉತ್ತರ
ಅವಾಗ ಆ ಯೋ ಆರೇಳು ವರ್ಷದ ಕೂಸು ತಾಯಿಗೆ ಉತ್ತರ ಕೊಡ್ತದ, ಯವ್ವ ತಾಯಿ, ಮಣ್ಣಿನ ಪರಿಣಾಮ ತೊಳೆದು ಇಡ್ಬೇಕಾದ್ರ ಇದಕ್ಕೊಂದು ಕಾರಣ ಐತಿ.
ಏನಂತ? ಏನದವ ಅಂತದು?
ನಾ ಯಾಕೆ ತೊಳೆದು ಇಡ್ಲಾಕತ್ತೀನಿಪ್ಪ ಅಂತಂದ್ರ, ಈಗ ನಮ್ಮ ಮುತ್ಯನ ವಯಸ್ಸಾಗೈತಿ, ವಯಸ್ಸಾಗೈತಿ ಅಂತ ತಿಳ್ಕೊಂಡ ನೀ ಮಣ್ಣಿನ ಪರಿಣಾಮದೊಳಗ ಊಟಕ್ಕೆ ಹಾಕಿ ಕೊಡ್ಲಾಕತ್ತೀರಿ.
ಯಾಕ? ಹಾ
ಮುಂದ ನಿನಗೂ ಒಂದು ದಿವಸ ವಯಸ್ಸಾಗ್ತದ.
ಹೌದ್ ಹೌದಲ್ಲ.
ನನ್ನ ಹೆಂಡತಿ ಎಲ್ಲಿ ಈ ನಿನ್ನ ತೊಳೆದಿರ್ತಕ್ಕಂತ ನೀ ಊಟ ಮಾಡಿರ್ತಕ್ಕಂತ ಗಂಗಾ ತೊಳಿಲಕ್ ಹತ್ತಲಿ, ಇದೇ ಮಣ್ಣಿನ ಪ್ರಯಾಣದೊಳಗೆ ನಿನಗೂ ಹಾಕಿ ಕೊಡ್ಲಾಕ ತೊಳೆದಿಡ್ಲಾಕತ್ತಿನ ತಾಯಿ, ಅದರ ಸಲುವಾಗಿ ತೊಳೆದಿಡ್ಲಾಕತ್ತಿನ ಅಂತೇಳಿ ಕೂಸತ್ತು.
ಹೌದು ಹೌದಲ್ಲ.
ಅವಾಗ ತಾಯಿ ಮನಸ್ಸು ಪರಿವರ್ತನೆ ಐತಿ. ಏನಂತೇಳಿ, ಎಂತ ಸಣ್ಣ ಕೂಸನ ಕೈಲಿ ನಾ ಹೇಳ್ಸೋದು ಬರ್ತಲ್ಲ, ಎಂತ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತು ನೋಡಿದ್ಯೋ ಮಾತು ಮಗನಿ ಅಂತ ಹೇಳಿ ಆ ಮಗನಿಗೆ ತಾಯಿ ಅಪ್ಕೊಂಡು ಇಲ್ಲಿ ತಾಯಿ ಮನಸ್ಸು ಪರಿವರ್ತನೆ ಆಯ್ತು.
ಏನವ? ಹೌದೌದ ಹೌದ
ಅದೇ ರೀತಿಯಾಗಿ ನಾವು ಮಾತಾಡಿದ್ರು ಸಹಿತ ಒಬ್ಬರ ಮನಸ್ಸು ಪರಿವರ್ತನೆ ಇವತ್ತಿನ ದಿವಸ ಆಗ್ಬೇಕಾಗ್ಯದ.
ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅದು
ಸಿದ್ಧಾಂತಿಗೆ ಮಾತು ಹೇಳ್ಕೊತ ಹೋಗ್ತೀವಿ ಕರೆ, ಎಲ್ಲಾ ಸಿದ್ಧಾಂತಿಗೆ ಮಾತನ್ನ ಅರ್ಥ ಕುಡ್ದವ್ರು ಇಲ್ಲಿ ಅದ.
ಹೌದೌದಲ್ಲ.
ಆ ನೇರವಾಗಿ ವಿಷಯ ಕಡೆ ಹೋಗ್ಬೇಕಾಗ್ಯದ.
ಏನಿಟ್ಟಾರ ಸರ್ ವಿಷಯ?
ಆ ನಮ್ಮ ಸರ್ ಅವ್ರು ಹಿಂಗೆ ಟೈಮ್ ಮೀರಿ ಹೋಗ್ಬರ್ತಂತ ತಿಳ್ಕೊಂಡ ಸಂವಾದ ರೂಪದಾಗ ಒಂದು ವಿಷಯ ಇಟ್ಟಾರ.
ಏನ್ ಮಾಡ್ಯಾರ ಅಣ್ಣವರು? ಏನಿಟ್ಟಾರವ ವಿಷಯ?
ಏನ್ ವಿಷಯ ಇಟ್ಟಾರಪ್ಪ ಅಂತಂದ್ರ, ಜಗತ್ತದೊಳಗೇನ ಭಕ್ತಿ ಅಂತಕ್ಕಂಥದ್ದು ಶ್ರೇಷ್ಠದ, ಏನ ಜ್ಞಾನ ಅಂತಕ್ಕಂಥದ್ದು ಶ್ರೇಷ್ಠ ಅಂತ ಹೇಳಿ ಎರಡು ವಿಷಯಗಳ ಇಟ್ಟಾರ.
ಏನು? ಇದರ ನಿಮ್ ಪಾದ
ಇದ್ರೊಳಗ ನಮ್ಮ ಪಾಲು ಯಾವ್ದಿರ್ಲಿ
ನೀವು ಮಡ್ಡಿನೆಲ್ಲ ಹಿಡಿರ್ತೀನಿ ನಾ ಸುಮ್ಮ.
ಅಲ್ಲೋ, ಮಡ್ಡಿನೆಲ್ಲ ಹಿಡಿದು ಏನ್ ಮಾಡ್ಬೇಕು ಮಾಡಿ
ಅಲ್ಲಿ ದ್ರಾಕ್ಷಿ ಹಚ್ಚುಂಡ್ರಲ್ಲ.
ತಮ್ಮ, ಇವತ್ತಿನ ದಿವಸ ಒಂದು ಕಡ್ಡಿ ಬಂಗಾರ ಗುಡ್ಡ ಮಾಡಿ ನಾವು ತೋರಿಸ್ಬೇಕಾಗ್ಯದ.
ಹೌದು.
ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತಂದ್ರ, ಜಗತ್ತಿನೊಳಗ ಭಕ್ತಿ ಅಂತಕ್ಕಂಥದ್ದೇ ಬಹಳ ಶ್ರೇಷ್ಠದ, ಭಕ್ತಿನೇ ನಮ್ಮ ಪಾಲಿಗಿರ್ಲಿ.
ಯಾವುದು? ಹೌದೌದಲ್ಲ.
ಜ್ಞಾನ ಅಂತಕ್ಕಂಥದ್ದು ನಮ್ಮ ಸರಗೋಡಿ ಕಲಾವಂತರ ಅಣ್ಣಗಳ ಪಾಲಿಗಿರ್ಲಿ.
ಹೌದು.
ಅದಕ್ಕಲ್ಲೇ ಒಂದು ಮಾತು ನೆನಪಿ ಬರ್ತದ, ಮನೆಗೆ ಭಕ್ತಿ ಮಾಡಿದ್ರೆ ಕುಂತು ಕೇಳವನಯ್ಯ, ಮನೆಗೆ ಭಕ್ತಿ ಮಾಡಿದ್ರೆ ಕುಂತು ಕೇಳವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣದ್ಯಾಡಿ ಕೇಳವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದ್ರೆ ಕೈ ಹಿಡಿದು ಅಪ್ಪಿಕೊಳ್ಳವನಯ್ಯ, ಕೂಡಲ ಸಂಗಮದೇವ ಅಂತಕ್ಕಂಥ ಮಾತು ಹೇಳಾರ ತಮ್ಮ.
ಏನವ ಮಾತ? ಹೌದು ಹೌದು. ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ಇವತ್ತಿನ ದಿವಸ ಯಾವ ರೀತಿಯಾಗಿ ನಾವು ಭಕ್ತಿ ಮಾಡಿದ್ರು ಸಹಿತ ಅದಕ್ಕೆ ಭಗವಂತ ಒಲಿತಾನ ಅಂತಕ್ಕಂಥ ಮಾತು ಹೇಳೋದಾದ.
ಹೇಳುತ್ತಾ ಹೇಳುತ್ತಾ
ಇದು ಬರೇ ದೃಷ್ಟಾಂತ ಆಯ್ತು.
ಇದಕ್ಕೆ ಏನದ ಸಿದ್ಧಾಂತ?
ಭಕ್ತಿ ಮಾಡಿ ಮುಕ್ತಿ ಮಂದಿರಕ್ಕೆ ಯಾರು ಹೋಗಿ ಮುಟ್ಟ್ಯಾರ?
ಯಾರು ಅವರು?
ನನ್ನಪ್ಪ ಮಾಳಿಂಗರಾಯಗ ಗುರು ಬೀರದೇವರು ಎಷ್ಟೋ ಪರಿಪರಿದಿಂದ ಕಾಡ್ದ.
ಏ ಬಹಳ ಕಾಡ್ತಿದ ತಾಳು.
ವಾರ್ತಿ ನಿಂಬೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಕೊಡುವಂತೇಳಿ ಕಾಡ್ದ.
ಮತ್ತ
ನನ್ನಪ್ಪ ಮಾಳಿಂಗರಾಯ ಏನ ಮಾಡ್ದಪ್ಪ ಅಂತಂದ್ರ ಗುರುವಿನ ಮಾತ ಮೀರಲಾರದೆ, ಗುರುವಿನ ಮ್ಯಾಗಿರ್ತಿರ್ತಕ್ಕಂಥ ಭಕ್ತಿ ಬಿಡ್ಲಾರದೆ, ನನ್ನ ಗುರು ಮುಂದೆ ನನ್ನ ಕಾಯವದನಂತ ತಿಳ್ಕೊಂಡ ಗುರುವಿನ ಭಕ್ತಿ ನಿಷ್ಠೆಯಿಂದ ಮಾಡಿ ಭಾರತಿ ನಿಂಬ ಗುಡ್ಡಕ್ಕೆ ಹೋಗಿ ಹುಲಿಗಿನ ತಂದ ಗುರುವಿಗೆ ಉಣಿಸಿ ಭಕ್ತಿ ಮಾಡ್ಯಾನಂತ ಹೇಳಿ ವರ್ಷಕ್ಕೆ ಒಮ್ಮೆ ಕೈಲಾಸದಿಂದ ಶಿವ ಪಾರ್ವತಿಯಿಂದ ಮುಂಡಾಸದಾಗರಿ ಬರ್ತದ.
ಏನ್ ಮಾಡ್ದವ? ಹಾ ಹಾ. ಹೌದ. ಹಾ ಹಾ. ಹೌದೌದಲ್ಲ.
ಇದು ಮಾಳಿಂಗರಾಯ ಭಕ್ತಿ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನಂತ ತಿಳ್ಕೊಂಡ.
ಹೌದೌದಲ್ಲ.
ಹಂಗ ಜ್ಞಾನದಿಂದ ಯಾರ ಎಲ್ಲಿ ಮುಂಡಾಸದಾಯರಿ ಪಡೆದಾರ ಅಂತಕ್ಕಂಥದ್ದು ನಮ್ಮ ಸರಜೋಡಿ ಕಲಾವಂತರು ಹೇಳ್ತಾರ ತಮ್ಮ.
ಹಾ ಹಾ. ಹೌದು.
ಇದು ಅಷ್ಟೇ ಮಾತಲ್ಲ, ಭಕ್ತ ಪ್ರಹ್ಲಾದ ಅಂತಕ್ಕಂಥವನ ಕಥೆ ಎಲ್ಲಾರಿಗೆ ಗೊತ್ತದ.
ಇನ್ನು ಏನಾದ್ರಿ? ಏ ಕೂನದ್ರಲ್ಲ.
ಭಕ್ತ ಪ್ರಹ್ಲಾದ ತಾಯಿ ಹೊಟ್ಟೆಯೊಳಗಿರ್ಲಕ್ಕಾಗಿ ನಾರಾಯಣನ ಭಕ್ತಿ ಮಾಡ್ತಿದ್ದ.
ಅವಾಗ ಏನಾಯ್ತ್ರಿ?
ಅಪ್ಪ ಆಗಿರ್ತಕ್ಕಂಥ ಹಿರಣ್ಯ ಕಶ್ಯಪ ಜ್ಞಾನ ಓಡಿಸ್ಲಕತ್ತ ಏನಂತೇಳಿ, ಏನರೇ ಮಾಡಿ ಈ ಮಗನ ಭಕ್ತಿ ಬಿಡಿಸ್ಲಕತ್ತ ತಿಳ್ಕೊಂಡ ಜ್ಞಾನ ಓಡಿಸದೇವ.
ಏನಂತ? ಹೌದೌದು.
ಜ್ಞಾನ ಓಡಿಸದ ಮುಂದೆ ಪ್ರಹ್ಲಾದ ಹುಟ್ಟಿ ಬಂದ ಹುಟ್ಟಿ ಬಂದ ನಾರಾಯಣನ ಭಕ್ತಿ ಮಾಡ್ಲಕತ್ತ. ಅವಾಗ ಅಪ್ಪ ಆಗಿರ್ತಕ್ಕಂಥ ಹಿರಣ್ಯ ಕಶ್ಯಪ ಮಗನಿಗೆ ಹೇಳ್ತಾನ, ಅವನು ಭಕ್ತಿ ಬಿಡು, ನನ್ನದು ಏನಪ್ಪಾ ಅಂತಂದ್ರ ನನ್ನ ಸೇವಾ ಮಾಡತ್ತೇಳಿ ಏನಂದ.
ಏನಂತ ಹೇಳಿದ್ರು?
ಅಪ್ಪ ಹೇಳದ ಕೂಡಲೇ ಯಪ್ಪ ನನ್ನ ನಾರಾಯಣನ ಭಕ್ತಿ ಬಿಡುದತ್ತಂದ.
ಹೌದು.
ಮುಂದ ಜ್ಞಾನ ಓಡಿಸಿ ಏನು ಮಾಡ್ದ?
ಏನ್ ಮಾಡ್ತಾರ?
ಗುಡ್ಡದ ವ್ಯಾಪಾರ ಎತ್ತಿ ಒಗದ. ಸಾಕ್ಷಾತ್ ಯಾರಪ್ಪ ಅಂತಂದ್ರ ನರಸಿಂಹ ಬಂದು ಭಕ್ತಿ ಮಾಡಿದಕ್ಕಾಗಿ ಭಕ್ತ ಪ್ರಹ್ಲಾದ ಎತ್ತಿ ಹಿಡದ.
ಯಾರು? ಹೌದೌದಲ್ಲ.
ಜ್ಞಾನ ಓಡಿಸಿ ಆನಿ ಕಾಲೊಳಗ ಹಾಕಿ ತುಳಿಸದ.
ಹಾ.
ಅಲ್ಲಿನೂ ನರಸಿಂಹ ಎತ್ತಿ ಹಿಡದಾನ.
ಹೌದೌದು.
ತಾಯಿ ಕೈಯೊಳಗ ಹಡದ ತಾಯಿ ಕೈಯೊಳಗ ವಿಷ ಹಾಕಿ ಕುಡಿಸಿ ಬಾ ಅಂತೇಳಿ ಕೊಟ್ಟ ಕಳಿಸದ.
ಅಲ್ಲಿನೂ.
ಅಲ್ಲಿನೂ ಭಕ್ತಿ ಮಾಡಿದಕ್ಕಾಗಿ ಸಾಕ್ಷಾತ್ ಯಾರಪ್ಪ ಅಂತಂದ್ರ ನರಸಿಂಹ ಬಂದು ವಿಷ ಹೋಗಿ ಅಮೃತದ ಸಾರ ಮಾಡಿ ಭಕ್ತ ಪ್ರಹ್ಲಾದ ಕುಡಿಸ್ಯಾನ.
ಹೌದೌದಲ್ಲ.
ಇಲ್ಲಿ ಭಕ್ತಿ ಮಾಡಿದಕ್ಕಾಗಿ ಭಕ್ತ ಪ್ರಹ್ಲಾದ ಅಂತೇಳಿ ಜಗತ್ತಿನೊಳಗೆ ಬಿರುದು ಪಡೆದ.
ಹೌದೌದಲ್ಲ.
ಮತ್ತು ಜ್ಞಾನ ಓಡಿಸಿದ್ರು ಸಹಿತ ಹಿರಣ್ಯಕಶ್ಯಪನ ಕೂನ ಯಾಕೆ ಉಳಿಲಿಲ್ಲ
ಅನ್ನುವಂತ ಮಾತ
ಅಂತಕ್ಕಂಥದ್ದು ಇದೊಂದು ಮಾತೈತಿ ತಮ್ಮ.
ಹೇಳ್ತಾರ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಹಿಂಗೆ ಮಾತಾಡಕ್ ಹೋತ ಹೋದ್ರ ಭಕ್ತಿ ವಿಷಯಗಳು ಬಹಳ ಅದಾವು.
ಇರ್ಲಿ.
ಮುಂದಿನ ಸಂಧಿಗೆ ಬೆಳೆಸ್ಕೊತ ಹೋಗುದದ.
ಹೌದು.
ಈಗ ಯಥಾ ಪ್ರಕಾರ ಒಂದು ಸತ್ಯ ಸಂದರ್ಭದ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋದು.
ಕೆಲಸ. ಹೌದು.